ಇವತ್ತಿನ ದಿವಸ ಏನು ಇವತ್ತು ಕಾರ್ಯಕ್ರಮ ನಂಬ್ಕೊಂಡಿದ್ದೀವೋ, ಇವತ್ತು ಸುಮಾರು ಹತ್ತು ವರ್ಷಗಳಿಂದ ಕೂಡ ಈ ಭೂಮಿ ಇಲ್ಲದೆ, ದಲಿತರಿಗೆ ಏನು ನಿವೇಶನ ಇಲ್ಲದೆ, ಸೂರಿಲ್ಲದೆ ಸುಮಾರು ಹೋರಾಟಗಳನ್ನು ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ನಾವು ಹೋರಾಟಗಳನ್ನು ಮಾಡ್ಕೊಂಡು ನಂಬ್ಕೊಂಡೇ ಬರ್ತಾ ಇದ್ದೀವಿ. ಆದರೆ ಕೂಡ ಟಿ ಗೊಲ್ಲಹಳ್ಳಿ ಬ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಹದಿನೆಂಟು ಎರಡ್ ಸಾವಿರದ ಹದಿನೆಂಟು ಕೂಡ ನಾನು ಎರಡು ಹತ್ತು ವರ್ಷಗಳಿಂದ ಕೂಡ ನಿವೇಶನ ರೈತರಿಗೆ ನಿವೇಶನಗಳು ಕೊಡಬೇಕು ಅಂತೇಳಿ ಈಗಾಗಲೇ ಸರ್ವೆ ನಂಬರು ನೂರ ತೊಂಬತ್ತ ಏಳರಲ್ಲಿ ಗುಡಿಸಲುಗಳನ್ನು ಕೂಡ ಹಾಕೊಂಡಿರ್ತೀವಿ. ಹಾಕೊಂಡು ಹತ್ತು ವರ್ಷಗಳಿಂದ ಕೂಡ ಈ ಹೋರಾಟವನ್ನು ಮುಂದುವರಿಸಿಕೊಂಡೇ ಬರ್ತಾ ಇದೀವಿ. ಆದರೆ ಕೂಡ ಇಲ್ಲಿರಂತ ಅಧಿಕಾರಿಗಳಾಗಿರ್ಬೋದು, ಇಲ್ಲಿರಂತ ಆಳುವಂತ ರಾಜಕಾರಣಿಗಳು, ಶಾಸಕರಾಗಿರ್ಬೋದು, ಇಲ್ಲಿರಂತ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಇದ್ರ ಮೇಲೆ ಕೂಡ ಒಂದು ಸೂಡು ಕಾಳಸು ಕೂಡ, ಸಾಸಿವೆ ಕಾಳಸು ಕೂಡ ಕಾಳಜಿ ವಹಿಸಿಲ್ಲ. ಇಲ್ಲಿ ಮೀಸಲು ಕ್ಷೇತ್ರ ಇದು ಕೆ ಜಿ ಎಫ್ ತಾಲೂಕು ಮೀಸಲು ಕ್ಷೇತ್ರದಲ್ಲಿ ಸುಮಾರು ಎಲ್ಲ ದಲಿತರು ವಾಸವಾಗಿರುವಂತ ಎಲ್ಲ ಹಳ್ಳಿಗಳಲ್ಲೂ ಕೂಡ ಹಿಂದುಳಿದ ವರ್ಗರು, ದಲಿತರು, ಅಲ್ಪಸಂಖ್ಯಾತರು ಕೂಡ ವಾಸವಾಗಿರುವಂತ ಇದ್ದಾರೆ. ಆದರೂ ಕೂಡ ಇವತ್ತು ಕೂಡ ಐದು ವರ್ಷದಿಂದ ಹೋರಾಟ ಮಾಡಿ ಮನೆ ಇಲ್ಲಿ ಕೂಡ ನಾವು ಮುಂದೆ ಹೋರಾಟ ಸುಮಾರು ಹೋರಾಟಗಳು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ, ತಾಲೂಕು ದಂಡಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಭೂಮಿ ಗುರುತಿಸುವಂತ ಯಾರಿಗೂ ಕೂಡ ಕಾಳಜಿ ವಹಿಸಿಲ್ಲ. ಯಾಕೆ ದಲಿತರು ಉದ್ಧಾರ ಆಗಬಾರ್ದ? ಇವತ್ತು ಕೂಡ ಒಂದು ಮನೆಯಲ್ಲಿ ಸುಮಾರು ಐದರಿಂದ ಹತ್ತು ಜನ ವಾಸ ಮಾಡ್ತಾ ಇದ್ದಾರೆ. ಅವ್ರೆಲ್ಲೋ ಹೋಗ್ತಿದ್ದ ಇದೆಲ್ಲ ಕೂಡ ಓದ್ಕೋಬೇಕಾದಂತ ಕರ್ತವ್ಯ ಅವ್ರದ್ದಿದೆ. ಏನು ಇವತ್ತು ಟಿ ಗೊಲ್ಲಹಳ್ಳಿ ಪಂಚಾಯತ್ ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದೀವೋ, ಆ ಹೋರಾಟದಲ್ಲಿ ಇದುವರೆಗೂ ಕೂಡ ನಾವು ಸರ್ವೆ ನಂಬರ್ ನೂರ ತೊಂಬತ್ತೇಳರಲ್ಲಿ ಗುಡ್ಸ್ಗಳಿದೆ. ಯಾವ ಪಿ ಡಿ ಒ ಕೂಡ ಪಿ ಡಿ ಒಗಳು ಏನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಅದನ್ನು ಇವತ್ತು ಮಾತಾಡ್ಬೇಕು. ದಯವಿಟ್ಟು ಪಿ ಡಿ ಅವರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎರಡು ವರ್ಷದಿಂದ ಕೂಡ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಂಪಲ್ಸರಿ ಅವರು ಇದಕ್ಕೆ ಏನ್ ಪ್ರಸ್ತಾವನೆ ಮಾಡಿದ್ರೆ ಇಲ್ಲಿ ಕಳಿಸಿದ್ದಾರೆ, ಅದ್ರ ಬಗ್ಗೆ ನಮಗೆ ಪ್ರಸ್ ಹೇಳ್ಬೇಕು. ಈಗ ನಮ್ಗೆ ಡೀಟೇಲ್ಸ್ ಹೇಳ್ಬೇಕು. ಹೀಗೆ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಹದಿನಾರು ಹದಿನೇಳು ಹಳ್ಳಿಗಳಿದೆ. ಹಳ್ಳಿಗಳಲ್ಲಿ ಕೂಡ ಇವತ್ತು ಈ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದನ್ನ ಕಂಡಂಗೆ ನಿಜಾಂಶ ಏನು ಇದು, ಯಾಕೆ ಈ ತರ ಮಾಡ್ತಿದ್ವಿ? ಯಾರಾದ್ರೂ ನಿಮ್ಗೆ ಒತ್ತಡ ಇದೆಯಾ? ರಾಜಕೀಯ ಒತ್ತಡ ಇದೆಯಾ? ಯಾಕೆ ಅದನ್ನ ನಾವು ಹೇಳಿಲ್ಲ? ಇವತ್ತು ಕಸ ಇಳುವರಿ ಘಟಕಕ್ಕೆ ಸುಮಾರು ಆ ಭೂಮಿಯನ್ನು ಗುರುತಿಸ್ಕೊಂಡು ಕಸ ಇಳುವರಿ ಕಟ್ಟಿ ಕೊಟ್ಕೊಳ್ಳೋದಕ್ಕೆ ಅದು ಅರಣ್ಯ ಭೂಮಿ ಅಲ್ಲ. ಐದು ಎಕರೆಗೆ ಕಸ ಇಳುವರಿ ಘಟಕ ಐದು ಎಕರೆ ಗುರುತಿಸ್ಕೊಳ್ಳೋಕೆ ಅದು ಅರಣ್ಯ ಭೂಮಿ ಅಲ್ಲ ಸ್ವಾಮಿ. ನಮ್ಮ ಎಸ್ ಸಿಗಳು, ನಮ್ಮ ಹಿಂದುಳಿದ ವರ್ಗರು, ಅಲ್ಪಸಂಖ್ಯಾತರು ಭೂಮಿ ಕೇಳಿದ್ರೆ, ಸೈಟ್ಗಳು ಕೇಳಿದ್ರೆ ಅದು ಅರಣ್ಯ ಇಲಾಖೆ, ಅದು ನಮ್ಗೆ ಬರೋದಿಲ್ಲ. ಇದಕ್ಕೆ ಪ್ರಶ್ನೆ ಕೊಡಬೇಕು, ಉತ್ತರ ಕೊಡ್ಬೇಕು ನೀವು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಾನ್ಯ ಪಿ ಡಿ ಸಾಹೇಬರು ಫೈಲ್ ಎತ್ಕೊಂಡು ಓಡಾಡ್ಕೊಂಡು ಏನು ನೀವು ಮಾಡಿದ್ರು ಕಸ ಇಳುವರಿ ಐದು ಎಕರೆ ಗುರ್ಸ್ಕೊಟ್ವಿ, ಅದೇ ರೀತಿಯಾಗಿ ಬಾಲ ನಮ್ಮ ದಲಿತ ಸಮುದಾಯಗಳಿಗೆ, ಹಿಂದುಳಿದ ಸಮುದಾಯಗಳಿಗೆ ಯಾರಿಗೂ ನಿವೇಶನ ಇಲ್ಲ, ಅವ್ರು ಗುರ್ಸ್ಕೊಡ್ಬೇಕು ಜವಾಬ್ದಾರಿ ನಿಮ್ದಿದೆ.
ನಾವು ಕೇಳ್ತಾ ಕ್ವಶನ್ ಏನಂದ್ರೆ, ಸರ್ಕಾರಿ ಸ್ವತ್ತನ್ನ ಊರಾರ ತಳ್ಳಿ ಯಾರಂತ ತಳ್ಳಿ, ಯಾರು ಜವಾಬ್ದಾರಿ ಯಾರು, ಅದಕ್ಕೆ ಹೊಣೆ ಯಾರು?
ಅನ್ ಒಂದು ನಿಮಿಷ, ಅದನ್ನು ನಾವು ಮಾತಾಡೋಕೆ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಒಂದು ಮಾತಾಡಿದ್ರಿ, ನೀವು ಅಲ್ಲಲ್ಲಿ ಒಂದು ಕೇಳ್ಕೊಳ್ಳಿ, ಇವಾಗ ಒಂದು ಮಾತಾಡಿದ್ರೆ ಅದನ್ನ ಊರ ಸೇರಿ ತಳ್ಳಾಕ್ಬಿಟ್ಟಿದ್ರೆ ಕಟ್ಕೊಡ್ತಾರಂತ ಅಪ್ರೂವ್ಗೆ ಹೋಗ್ತಾರೆ ಅಂತ ಅನ್ನೋದಕ್ಕಿಂತ ಮುಂಚಿತವಾಗ್ಲಿ ಶಿಥಿಲವಾಗಿರ್ತಕ್ಕಂಥದ್ದು ಪಂಚಾಯತ್ ಸುತ್ತ ಬೇರೆಯವ್ರ, ಸರ್ಕಾರ ಸುತ್ತ ಬೇರೆಯವ್ರ ಸುತ್ತ.
ಹಾಂ, ಈ ಪ್ರಶ್ನೆಗೆ ನಾನು ಉತ್ತರ ಹೇಳ್ತಾ ಇದ್ದೀನಿ, ಅಷ್ಟರೊಳಗೆ ನೀವು ಮಾತಾಡಿದ್ರಿ.
ಹೇಳಿ ಸರ್, ಹೇಳಿ ಸರ್.
ಈಗ ಮೊದಲನೇದಾಗಿ ಇಲ್ಲಿ ಬಿಲ್ಡಿಂಗ್ ತಳ್ಳಾಕಿದ್ದಾರೆ ಅಂತ ನಮಗೆ ಯಾವುದೇ ಡೈರೆಕ್ಷನ್ಸ್ ಇಂಜಿ ನಮ್ಮ ಅಪ್ಲಿಕೇಶನ್ಸ್ಗಳಾಗಲಿ ಅಥವಾ ಓವರಾಲ್ ಆಗಾಗಲಿ ಒಂದು ಯಾರೂ ನಮ್ಗೆ ಹೇಳಲಿಲ್ಲ. ನಾವೇ ಸ್ಪಾಟ್ಗೆ ಹೋಗಿದಾಗ ಏನೋ ಬೇರೆ ಏನೋ ಕೆಲಸಗಳಿಗೆ ಹೋದಾಗ ನನಗೆ ಇಲ್ಲಿಂದ ಹಳೇದು ಬಿದೋಗೋ ಸ್ಟೇಜಲ್ಲಿ ಇದು ಬಿಲ್ಡಿಂಗ್ ಇತ್ತಲ್ಲ ಅಂತ ನೋಡಿದಾಗ ಅವಾಗ ನಮ್ಗೆ ಹೇಳಿದ್ರು ಇದನ್ನು. ಏನಮ್ಮಣ್ಣ ನೀವು ನೋಡಿದ್ದೀರಲ್ಲ,
ನೀವು ಕ್ರಮ
ರಾಮಣ್ಣ ಬಿಡ್ರ,
ಒಂದು ನಿಮಿಷ ಅಮ್ಮ, ಅದನ್ನೇ ಹೇಳ್ತಾ ಇರೋದು.
ತಗೋಬೇಕಾಗಿತ್ತಲ್ಲ ಸರ್. ಅವ್ರು ತಳ್ಳಾಕಿದಾರೆ, ಕ್ರಮ ನೀವು ತಗೋಬೇಕಾಗಿತ್ತು.
ಆದರೆ ನಿರ್ದಿಷ್ಟವಾಗಿ
ಹೋಗಿ ನೋಡಿದಾದ್ಮೇಲೆ ಸಮಯ ಇಲ್ಲ ಹೇಳಿ ಕಣ್ರಿ,
ಯಾರಾದ್ರೂ ಅವ್ರು ತಳ್ಳಾಕಕ್ಕಾಗತ್ತಾ ಬಂದು
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ,
ಸಬೂಬುಗಳು ಹೇಳೋದು ಬೇಡ.
ಸರ್ಕಾರಿ ಸೊತ್ತನ್ನ?
ಅಲ್ಲ ಸಮಯ ಇಲ್ಲ, ಒಂದ್ ನಿಮಿಷ. ಈಗ ನೀವು ಹೋಗಿ ಬಂದ ನಂತರ ಈಗಿರ್ತಕ್ಕಂಥ ಅಲ್ಲ, ಒಂದ್ ನಿಮಿಷ ನೋಡಿ ಇಲ್ಲ ಸರ್, ಮಾಧ್ಯಮ ಮಿತ್ರರು ನೋಡ್ಬೇಕು, ಇದೇನು ಬಿದ್ದೋಗೋ ಸ್ಥಿತಿಯಲ್ಲಿ ಇದೆಯಾ ಏನಿದೆ, ಎಲ್ಲಾದ್ರೂ ಒಂದ್ ಚೂರು ಕಾಣಿಸುತ್ತಾ?
ನಿರ್ದಿಷ್ಟವಾಗಿ
ಇದೇನಾಗಿದೆ ಅಂದ್ರೆ ಅಲ್ಲಿ ವೈಫಲ್ಯ ಹೆಂಗ್ ಕಾಣಿಸುತ್ತೆ, ಇದು ಸುಣ್ಣ ಬಣ್ಣ ಬಳಿಲಿಕ್ಕೆ ಬೇರೆ ತರ ನೋಡ್ಕೊಳ್ಳಿಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಟೋಟಲ್ ವಿಫಲವಾಗಿದ್ದಾರೆ. ನೋಡಿ ಇದು ಆಗಿದೆ ಅಂತ. ಇದು ಸರ್ಕಾರ ಸೊತ್ತು, ಇವ್ರ ಮನೆ ಸೊತ್ತುಗಳಾದ್ರೆ, ಇವ್ರ ಸ್ವಂತ ಸೊತ್ತುಗಳಾದ್ರೆ ಈ ತರ ಇಟ್ಕೊಳ್ತಾರ? ಯಾವುದೇ ಒಂದು ಭವನ ಅದಕ್ಕಿರ್ತಕ್ಕಂಥದ್ದು ಸರ್ಕಾರ ಅನುದಾನಗಳು ಎಷ್ಟು ಕಷ್ಟಪಟ್ಟು ಅನುದಾನ ಹಾಕ್ಕೊಡ್ತಾರೆ, ಊರಲ್ಲಿ ಅದನ್ನೇ ಉಪಯೋಗ ಒಳ್ಳೇದಕ್ಕೆ ಉಪಯೋಗ ಮಾಡಿಸ್ಕೊಂಬತ್ತ. ಅಟ್ಲೀಸ್ಟ್ ಸುಣ್ಣ ಬಣ್ಣ ಮಾಡ್ಲಿಕ್ಕೆ ಅದು ಕಣ್ಣು ಕಾಣಿಸಲ್ವಾ ನಿಮ್ಗೆ? ನಿಮ್ಗೆ ಗೊತ್ತಿಲ್ವಾ ಇದು? ನೀವು ಹೋಗಿ ಮಾಜಾರು ಮಾಡಿ ನೋಡಿದಾದ್ಮೇಲೆ ತೊಳ್ಳಾಕಿದ್ರೆ ಅಂತ ಗೊತ್ತಾದ್ಮೇಲೆ ಅವ್ರು ಹೋಗಿ ಹೆಂಗ್ ಕೇಳ್ಬೇಕು ನೀವು? ಫಸ್ಟ್ ಯಾರು ಇದಕ್ಕೆ ಶಾಮೀಲಾಗಿದ್ರೆ, ಯಾವ ಜೆ ಸಿ ಬಿ ಬಂದಿದೆ, ಏನ್ ಮಾಡಿದ್ರೆ ಯಾರಂತ ಫಸ್ಟ್ ನೋಟಿಸ್ ಮಾಡ್ಬೇಕಾಯ್ತು. ನೀವು ಹೋಗಿ ನೋಡ್ಕೊಂಡ್ಬಂದು ನೀವು ಕಟ್ಬಿಡ್ತಾರ ಬಿಟ್ಬಿಡ್ತಾರ ಅಂತ ಯಾರಪ್ಪನ ಸೊತ್ತು ಸ್ವಾಮಿ ಇದು? ನೀವ್ ಯಾರನ್ನ ಹೇಳೋದಕ್ಕೆ? ನಿಮ್ ಕಾನೂನು ಯಾಕೆ ಕ್ರಮ ತಗೊಳ್ಳಿಲ್ಲ? ಈ ಕ್ರಮ ತಗೊಳ್ಳಾದ್ರೆ ಏನ್ ತಗೊಳ್ತೀರಿ ಹೇಳಿ ನಮ್ಮ ಮಾಧ್ಯಮ ಮಿತ್ರರ ಎದುರುಗಡೆ ಹೇಳ್ಬೇಕು. ಈಗ ಬರೀ ಏ ಇರಪ್ಪ ಸುಬ್ಬಣ್ಣ,
ಅಲ್ಲ, ನೀವು ಅನುಮತಿ ಇಲ್ಲದ್ರೆ ಹೆಂಗ್ ಸರ್ ಅದೆಲ್ಲ ಕೇಳಬೇಕಾಗಲ್ಲ ಸರ್ ನೀವು?
ಸರ್ ಒಂದು ನಿಮಿಷ, ನಮಗೆ ಈ ಥರ ಸರ್ ನಾನು ಮಾತಾಡ್ತಾ ಇದ್ದೀನಿ, ನನಗೂ ಸ್ವಲ್ಪ ಮಾತಾಡೋಕೆ ಅವಕಾಶ ಕೊಡಿ.
ಸುಬ್ರಹ್ಮಣ್ಯ ಒಂದ್ ನಿಮಿಷ, ಸುಬ್ರಹ್ಮಣ್ಯ ಒಂದ್ ನಿಮಿಷ. ಹಾ ಹೇಳಿ ಹೇಳಿ ಮಾತಾಡಿ. ಅಲ್ಲ ನೀವ್ ಹೆಂಗ್ ಹೇಳ್ತೀರ ಅಂದ್ರೆ ಒಂದ್ ಕಂಪ್ಲೇಂಟ್ ಮಾಡ್ಬೇಕು.
ಒಂದು ನಿಮಿಷ, ಇಂಥವ್ರು ಒಂದು ನಿಮಿಷ ಸರ್, ಇಂಥವ್ರು ತಳ್ಳಿದ್ದಾರೆ ಅನ್ನೋದಕ್ಕೆ ಬಗ್ಗೆ ನಮಗೆ ಯಾವುದೋ ಮಾಹಿತಿ ಅಲ್ಲಿ ಊರಲ್ಲಿ ನಮಗೆ ಕೊಟ್ಟಿಲ್ಲ.
ಸರ್, ಮಾಹಿತಿ ಇಲ್ದಿರ ಹೆಂಗ್ ತಳ್ಳಿದ್ರಿ ಸರ್?
ಅನಧಿಕೃತವಾಗಿ ಇವಾಗ ನಾವು ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಅನಧಿಕೃತವಾಗಿ ತಳ್ಳಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ನಾವು ಅರ್ಜಿ ಕೊಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು.
ಹಾ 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 ಹಾ
ಸ್ಟೇಷನಲ್ಲಿ ಈ ವಿಚಾರ ಮಾತಾಡಿದಾಗ ಒಂದ್ಸತಿ ಯಾವುದೋ ಒಂದು ವಿಚಾರದ ಇದೇ ಥರ ಮಾಡಿದಾಗ ನಿರ್ದಿಷ್ಟವಾಗಿ ಇಂಥವರೇ ತಳ್ಳಿದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಕೊಡಿ ಲೆಟ್ರು ಅಂತ ಹೇಳಿದ್ರು.
ಹೇಳಿ. ಈಗ ರೇಟಿಂಗ್ ನಾವು ಕೊಡ್ತೀವಿ.
ಕೊಡಿ, ಕೊಟ್ಟರೆ ಇಂತಿಂಥವರೇ ಶಾಮೀಲಾಗಿ ತಳ್ಳಿದ್ದಾರೆ ಅಂತಾನೆ ನಾನು ಕಳಿಸ್ಕೊಡ್ತೀನಿ
ಹ್ಞೂ ಸರಿ, ಓಕೆ. ಹ್ಞೂ ಸರ್, ದಯವಿಟ್ಟು ನೀವು ಇದು ಮಾಧ್ಯಮ ಮಿತ್ರರು ತಿಳ್ಕೊಬೇಕು.
ಅಲ್ಲ, ನಿಮ್ಗೆ ಹೇಳಿದ್ ಯಾರು ಸರ್? ಊರಲ್ಲಿ ಒಪ್ಕೊಂಡು ತಳ್ಳಿದ್ದಾರೆ ಅಂತ ಹೇಳಿದ್ರಲ್ಲ ನಿಮ್ಗೆ,
ಮೇಡಮ್ ಒಂದು ನಿಮಿಷ, ಮೇಡಮ್ ಅವರೇ, ಮೇಡಮ್ ಅವರೇ ಒಂದು ನಿಮಿಷ,
ಮೇಡಮ್.
ಅವ್ರು ಯಾರು?
ಊರಲ್ಲಿ ಸಂದ
ಮೇಡಮ್ ಅವರೇ ಒಂದು ನಿಮಿಷ. ಇಂಥವರೇ ತಿಳಿದ್ರಂತ ನೀವು ಹೋಗಿ ಊರಲ್ಲಿ ಮಾಜಾರು ಮಾಡಿದ್ರಿ, ಕಣ್ಣಾರ ನೀವು ನೋಡಿದ್ರಿ, ಅದಕ್ಕೆ ನೀವು ಕೂಡ ಹೊಣೆ ಹಾಕ್ತೀರಿ, ನಾವೇ ರೇಟಿಂಗ್ ಅಲ್ಲಿ ಕೊಡ್ತೀವಿ, ನಿಮ್ಮನ್ನು ಸೇರಿಸಿ ನಾವೇ ಕಂಪ್ಲೇಂಟ್ ಮಾಡ್ತೀವಿ.
ಹಾಂ ಕೊಡಿ,
ಅದೇನು ಕ್ರಮ ಇದಾಗುತ್ತೋ ಆಗ್ಲಿ. ಯಾಕಂದ್ರೆ ನಿಮ್ಮನ್ನು, ಯಾಕಂದ್ರೆ ಫಸ್ಟ್ ನಿಮ್ಮನ್ನೇ ಇದನ್ನ ಫಾಲ್ಟಿ ಮಾಡೋದು. ಯಾಕಂದ್ರೆ ನೀವು ಕೂಡ ಅವ್ರ ಜೊತೆ ಶಾಮೀಲಾಗಿ ಈ ಕೆಲಸನ ಮಾಡಿರೋ ಅಂತಕ್ಕಂಥ ನಮ್ಗೆ ಅನುಮಾನ ಇದೆ. ಅದಕ್ಕೆ ನಿಮ್ಮನ್ನು ಸೇರಿಸಿ ನಾವೇ ಕಂಪ್ಲೇಂಟ್ ಮಾಡ್ತೀರಿ. ಓ ಕಾನೂನು ರೀತಿಯಲ್ಲಿ ಆಗಲಿ, ದಯವಿಟ್ಟು ಇದನ್ನ ಇದು ಮಾಡ್ಬೇಕು ನೀವು.
ಆಯ್ತು.
ಹಾ, ನೀವೆಲ್ಲರೂ ಕೂಡ ಊರ್ನವರೆಲ್ಲ ಸೈನ್ ಹಾಕ್ರಿ, ನಮ್ಮ ಲೆಟ್ರಲ್ಲಿ ಕಂಪ್ಲೇಂಟ್ ಮಾಡೋಣ, ಪಿ ಡಿ ಒನೇ ಫಸ್ಟ್ ಪಾರ್ಟಿ ಮಾಡ್ರಿ. ಯಾಕಂದ್ರೆ ಎಲ್ಲ ಥರ ನೋಡಿ ಇದು ಕಣ್ಣು ಕಟ್ಟಿ ಕಾಣದಂಗೆ ಕುತ್ಕೊಂಡಿದ್ರೆ ಫಸ್ಟ್ ಇವ್ರನ್ನ ಕಂಪ್ಲೇಂಟ್ ಮಾಡೋಣ, ಉಳಿಕೆದ ಅವ್ರು ಏನು ಮಾಡ್ತಾರೆ ಮಾಡಿ. ಬೇರೆ ಒಂದು ಹೇಳಪ್ಪ.
ಇರ್ಗೂ ಅಣ್ಣ ತಮ್ಮಂದಿರಿಗೂ ವಂದಿಸುತ್ತಾ, ಇವತ್ತಿನ ದಿವಸ ನಾವು ಏನು ಈ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಇಲ್ಲಿ ಕಾರ್ಯಕ್ರಮ ಅಂದರೆ, ಗುಡಿಸಲುಗಳು ಸುಮಾರು ಏಳು ವರ್ಷ ಎಂಟು ವರ್ಷದಿಂದ ನಾವು ಅಲ್ಲಿ ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡು ವ್ಯವಸ್ಥಿತವಾಗಿ ಇದ್ದೀವಿ. ಆದರೆ ಅದನ್ನು ಕಾರ್ಯಕ್ರಮವಾಗಿ ಮತ್ತು ಅನುಕೂಲವಾಗಿ ಮಾಡಿಕೊಡ್ತೀನಂತ ರೂಪಾ ಶಶಿಧರ್ ಅವರು, ನಮ್ಮ ಈಗ ಜನಪ್ರಿಯ ಶಾಸಕರು ಅಂತ ಏನು ಹೇಳ್ಕೊಳ್ತೀವಿ, ರೂಪಾ ಶಶಿಧರ್ ಇದೇ ಅಶ್ವತ್ಥ ಕಟ್ಟೆ ಮೇಲೆ ನಿಂತು ಮಾತು ಕೊಟ್ಟಿದ್ದಾರೆ. ಏನಂತ ಅಂದರೆ, ನಾವು ಯಾವುದೇ ಕಾರಣಕ್ಕೂ ನಿಮಗೆ ಆ ಗುಡಿಸಲು ವಿಚಾರದಲ್ಲಿ ಅನ್ಯಾಯ ಮಾಡೋದಿಲ್ಲ, ನಾವು ಹಕ್ಕುಪತ್ರಗಳನ್ನು ತೆಗೆಸ್ಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆನೇ ಮಾಡಬೇಡಿ ಅಂತ ಇಲ್ಲಿವರೆಗೂ ನಮ್ಮನ್ನು ನಿಭಾಯಿಸಿದ್ರು. ಈಗ ಮೊನ್ನೆ ನಾವು ಆರು ತಿಂಗಳಿಂದ ಅವ್ರ ಹಿಂದ್ಗಡೆ ಸುತ್ತಾಡ್ತಾನೆ ಇದ್ದೀವಿ. ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಮಾತನ್ನು ತಪ್ಪಿಸ್ಕೊಳ್ತಾ ಇದ್ದಾರೆ. ಏನಂತ ಅಂದರೆ ಕೊಟ್ಟ ಮಾತನ್ನು ನಡ್ಸ್ಕೊಳ್ತಾ ಇಲ್ಲ. ಅದು ಡ್ರೀಮ್ಡ್ ಫಾರೆಸ್ಟ್ಗೆ ಸೇರತ್ತೆ ಈ ಜಾಗ, ಇದು ಬಿ ಜಿ ಎಮ್ ಎಲ್ ಅವ್ರಿಗೆ ಸೇರತ್ತೆ, ಇನ್ನೊಂದು ಕಡೆ ಫಾರೆಸ್ಟ್ ಅವ್ರಿಗೆ ಸೇರತ್ತೆ. ಈ ಈ ರೀತಿಯಲ್ಲಿ ನಮ್ಮನ್ನ ಒಂದು ರೀತಿಯಲ್ಲಿ ಫೂಲ್ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಶೋಭಾ ತರುವಂಥದ್ದಲ್ಲ. ಯಾಕಂದ್ರೆ ದರಖಾಸ್ತು ಕಮಿಟಿ ಅಧ್ಯಕ್ಷರು ಅವರೇ ಆಗಿದ್ದು, ಅವರು ಇದೇ ಊರಲ್ಲಿ ಇನ್ನೊಬ್ಬರನ್ನ ದರಖಾಸ್ತು ಕಮಿಟಿ ಮೆಂಬರು ಮಾಡಿದ್ದಾರೆ. ಆದರೆ ಈ ದರಖಾಸ್ತು ಕಮಿಟಿ ಮೆಂಬರ್ ಅಧ್ಯಕ್ಷರು ಅವರೇ ಆಗಿರೋದ್ರಿಂದ ಅವ್ರಿಗೆ ಮಾಡಿಕೊಡೋ ಅಂಥ ಪವರ್ಫುಲ್ಲು ಕೆಲಸ ಮಾಡಿಕೊಡೋ ಅಂಥ ಜಾಗ ಇದೆಲ್ಲ ಅವ್ರಿಗೆ ಗೊತ್ತಿದೆ. ಆದರೆ ಈ ವಿಷಯದಲ್ಲಿ ಕೊಟ್ಟಂಥ ಮಾತನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಬೇರೆ ರೀತಿಯಲ್ಲಿ ಅದು ಆಗೋದಿಲ್ಲ, ಆ ಜಾಗ ನಿಮ್ಗೆ ಆ ಜಾಗ ನಿಮ್ಗೆ ಆಗೋದಿಲ್ಲ, ನಿಮಗೆ ಅದನ್ನ ಹಕ್ಕುಪತ್ರ ತೆಗೆಸ್ಕೊಟ್ರೆ ಬೇರೆ ರೀತಿಯಲ್ಲಿ ಏನಾದರೂ ತೊಂದರೆ ಆದರೆ ನನಗೆ ಕೆಟ್ಟ ಹೆಸರು ಬರುತ್ತೆ, ಈ ರೀತಿಯಲ್ಲಿ ನಮ್ಮನ್ನ ಫೂಲ್ ಮಾಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಮತ್ತೆ ನಾವು ಸುಮಾರು ಆರು ತಿಂಗಳಿಂದ ಒಂದು ಹತ್ತು ಬಾರಿ ಹೋಗಿರ್ತೀವಿ, ಒಂದು ಬಾರಿ ಅಲ್ಲ, ಇದೇ ವಿಷಯದಲ್ಲಿ ಗುಡಿಸಲು ವಿಷಯದಲ್ಲಿ ಒಂದು ಹತ್ತು ಬಾರಿ ಈ ಮೆಮೊರಂಡಗಳನ್ನ, ಇದು ಕಡತಗಳು, ಅದಕ್ಕೆ ಸಂಬಂಧಿಸಿದ ವಿಷಯಗಳೆಲ್ಲ ಇದರಲ್ಲಿ ಇದೆ. ನಮ್ಮ ಗುಡಿಸಲುಗಳನ್ನ ನಾವು ಬಂಗಾರಪೇಟೆ ತಾಲೂಕಲ್ಲಿ, ಬಂಗಾರಪೇಟೆ ತಾಲೂಕು ಇದ್ದಾಗ ನಾವು ಎಸ್ ಎನ್ ಆರ್ ಇವರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಎಮ್ ಎಲ್ ಎ ಇದ ಇದ್ದಾಗ ಹೋಗಿ ಅಲ್ಲಿ ಜನಾಧಿಕಾರ ಪರವಾಗಿ ಆ ಸಂಘದ ಸಂಘದ ಪರವಾಗಿ ಹೋಗಿ ಅಲ್ಲಿ ಧರಣಿ ಹಾಕಿ ಅಲ್ಲಿ ನಾವು ಧರಣಿ ಹೂಡಿದ್ವಿ, ನಮ್ಗೆ ಈ ಗುಡಿಸಲುಗಳನ್ನ ಕಾಯಂ ಮಾಡಿಕೊಡ್ಬೇಕು ಅಂತ. ಅಲ್ಲಿಂದ ಎ ಡಿ ಎಲ್ ಆರ್ನ ಕಳಿಸಿ ಗುಡಿಸಲನ್ನ ಗುರುತಿಸಿದ್ದಾರೆ. ಎರಡು ಎಕರೆ ಮೂವತ್ತೆರಡು ಗುಂಟೆ, ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಇಲ್ಲೇ ಇದೆ. ಇದು ನಾವು ಎಲ್ಲಿ ಬೇಕಾದ್ರೂ ಪ್ರದರ್ಶನ ಮಾಡ್ತಾ ಇದ್ವಿ, ಆದರೆ ನ್ಯಾಯ ಸಿಗ್ತಾ ಇಲ್ಲ. ಆದ್ರಿಂದ ಇವತ್ತಿನ ದಿವಸ ನಾವು ಅವತ್ತು ಕೂಡ ಇದನ್ನ ಇಲ್ಲಿ ಧರಣಿ ಹಾಕಿ ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಅದನ್ನ ಸರ್ಕಾರದಿಂದ ಈ ಪಂಚಾಯತಿಯಿಂದ ಅನುಮೋದನೆ ಮಾಡಿಸಿದ್ವಿ. ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ. ಈ ಕಡೆ ಎ ಡಿ ಎಲ್ ಆರ್ ಅವ್ರ ಕಡೆಯಿಂದನೂ ಅದನ್ನ ಅಳತೆ ಮಾಡಿ ನಮಗೆ ಇಷ್ಟು ಜಾಗ ನಿಮ್ಮದೇ ಗುಡಿಸಲುಗಳದು ಅಂತ ತೋರಿಸಿದ್ದಾರೆ. ಇಷ್ಟೆಲ್ಲ ದಾಖಲೆಗಳನ್ನು ಎಮ್ ಎಲ್ ಎ ಅವರಿಗೆ ತೋರಿಸಿ ಕೂಡ ಅವ್ರ ಜೊತೆಯಲ್ಲಿರುವಂಥ ಅಧಿಕಾರಿಗಳಿಗೆ ತೋರಿಸಿದ್ರು ಕೂಡ ಪ್ರಯೋಜನ ಆಗಿಲ್ಲ ಇಲ್ಲಿವರೆಗೂ. ದಯವಿಟ್ಟು ನಮ್ಮನ್ನ ನಮಗೆ ನಾವು ಕೇಳೋದೇನೆಂದ್ರೆ, ಇನ್ನೂ ಎಷ್ಟೇ ಹೋರಾಟಗಳಾಗಲಿ ಆ ಜಾಗವನ್ನು ನಮಗೆ ಕಾಯಂ ಮಾಡಿ ನಮಗೆ ಹಕ್ಕುಪತ್ರ ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಅಕ್ಕ ಅಕ್ಕ ತಂಗಿಯರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ಈ ನಿವೇಶನ ರಹಿತರಿಗೆ ನಾವು ಅರ್ಜಿ ಕೊಟ್ಟು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಮೆಮೊರಾಂಡಮ್ ಕೊಡ್ತಾ ಬರ್ತಾ ಇದ್ದೀವಿ. ಇದೇನೋ I R ಆಫೀಸರ್ಗೆ ನೀವು ತಲುಪಿಸಬೇಕು ಅಂತೇಳಿ. ಉದಾಹರಣೆಗೆ ಹುಲ್ಕೂರಲ್ಲಿ ಹೋಗಿ ನಾವು ಕೊಟ್ಟು ಬಂದು ಎಷ್ಟು ದಿವಸ ಆಯಿತು, ಇದೇ ಪಿ ಡಿ ಒ ಸಾಹೇಬ್ರವರು ಅದ್ರ ಬಗ್ಗೆ ಏನು ಮಾಡಿದ್ದಾರೆ ಅದಕ್ಕೊಂದು ನಮಗೆ ಉತ್ತರ ಕೊಡಬೇಕು ಅವರು. ಒಂದು. ಎರಡನೇದಾಗಿ ನಮ್ಮ ಸ್ನೇಹಿತರು ಹೇಳಿದ್ರು, ದಲಿತರು ಎಲ್ಲಿ ರಿಸರ್ವೇಷನ್ನಲ್ಲಿ ಮುಂದೆ ಹೋಗಿರ್ತಾರೆ ಅಲ್ಲೇ ದೌರ್ಜನ್ಯ ಆಗೋದು, ಅಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ನಮ್ಗೆ ಇದುವರೆಗೂ ನಮ್ಮ ನಂಬಿಕೆ ಇಲ್ಲ. ಅದು ಒಂದು ವಿಚಾರ ಏನಂತಂದರೆ, ಈಗ ನಾವೇನು ಡಿಮ್ಯಾಂಡ್ಸ್ ಮಾಡ್ತಾ ಇದ್ದೀವೋ ಈ ಈ ಡಿಮ್ಯಾಂಡ್ಸು ಆದಷ್ಟು ಬೇಗ ನಮಗೆ ಅನುಕೂಲ ಆಗಂಗೆ ನೀವು ಕ್ರಮ ತೆಗೆದುಕೊಳ್ಬೇಕು. ಇಷ್ಟು ಮಾತ್ರ ನಾನು ಎರಡು ಮಾತು.
ಈ ಒಂದು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಂದ್ರೆ ನಮ್ಮ ಕ್ಷೇತ್ರ ದಲಿತರ ಕ್ಷೇತ್ರ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಪಂಗಡ ಕ್ಷೇತ್ರ. ನಮ್ಮ ಈ ಒಂದು ಟಿ ಗೊಲ್ಲಹಳ್ಳಿ ಗ್ರಾ ಗ್ರಾಮದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಜನಾಂಗದವರೇ ಇರೋದು. ಪ್ರತಿಯೊಂದು ಏನಿದೆ ಇನ್ನೂರ ಐವತ್ತು ಮನೆ ಏನಿದೆ ಅದರಲ್ಲಿ ಇನ್ನೂರ ಇಪ್ಪತ್ತು ಮನೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದೆ, ಎಸ್ ಸಿ ಮೂಲದ ಜನಾಂಗದವರೇ ಇರೋದು. ಇಲ್ಲಿ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಯಾವುದೇ ರೀತಿಯಾದ ಅನುದಾನ ಆಗಿರ್ಬೋದು ಬಿಡುಗಡೆ ಆದ್ರೆ ಇಲ್ಲಿ ಪ್ರತಿಯೊಂದು ಗ್ರಾಮ ಗ್ರಾಮನೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದ ಒಂದು ಗ್ರಾಮ ಆಗಿರುತ್ತೆ. ಯಾವುದೇ ಒಂದು ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ಬೆಳವಣಿಗೆ ಅಂತ ಆಗಿರೋದು ನಾವು ನೋಡೇ ಇಲ್ಲ. ಅದೇ ರೀತಿಯಾಗಿ ಎಸ್ ಸಿ ಎಸ್ ಟಿ ಜನಾಂಗ ಮಕ್ಕಳೇನಿದ್ದಾರೆ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಏನು ಅನುದಾನ ಕೊಡಬೇಕು, ಪ್ರೋತ್ಸಾಹಧನ ಏನಿದೆ, ಗ್ರಾಮ ಪಂಚಾಯತಿ ಬರುವಂತ ಅನುದಾನಗಳೇನು ಇವಾಗ ತಿಳಿಸೇ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಯಾಕಪ್ಪ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ನಾವು ದಲಿತರು, ದಲಿತರು ಏನು ಮಾಡಂಗಿಲ್ಲ, ದಲಿತರಿಗೆ ಬಂದ್ಬಿಟ್ಟು ಏನು ತಿಳಿಸೋದಿಲ್ಲ. ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳು ಬರ್ತಾ ಇದೆ, ಮತ್ತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಗ್ರಾಮ ಪಂಚಾಯತಿ ವಾರ್ಡ್ ಸಭೆಗಳು ಬರ್ತಾ ಇದೆ. ದಲಿತರು ಏನ್ ಕರೆಯೋದು, ಮೀಟಿಂಗ್ ಏನ್ ಕರೆಯೋದು ಅವರು? ಅವ್ರು ಯಾಕಪ್ಪ ಅಂದ್ರೆ ದಲಿತರು, ಅವ್ರನ್ನ ಏನಕ್ಕೆ ಕರಿಬೇಕು, ಯಾಕೆ ಇದು ಮಾಡ್ಬೇಕು, ಅವ್ರು ಬಂದು ತಿಳ್ಕೊಬಿಟ್ರೆ ನಮ್ಮನ್ನ ಏನ್ ಏನ್ ಕೇಳ್ತಾರ ಅನ್ನೋ ಭಯ. ನಮ್ಮ ಈ ಒಂದು ಗ್ರಾಮದಲ್ಲಾಗಿರ್ಬೋದು, ಬರೀ ಈ ಗ್ರಾಮಕ್ಕೆ ಸೀಮಿತ ಅಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಭಾಗ ದಲಿತರಿದ್ದಾರೆ. ಅದೇ ರೀತಿಯಾಗಿ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ತಗೊಂಡ್ರೆ ಎಷ್ಟಿರ್ತದೆ ಲೆಕ್ಕ ಹಾಕೊಳ್ಳಿ. ಪ್ರತಿಯೊಂದು ಚುನಾವಣೆಯಲ್ಲೂ ಮೇಲ್ಗೈ ಬಂದ್ಬಿಟ್ಟು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿನೇ ಪ್ರತಿ ಶಾಸಕರಾಗಿರ್ಬೋದು, ಜೆಡ್ ಪಿ ಮೆಂಬರ್ ಆಗಿರ್ಬೋದು, ಪ್ರತಿಯೊಬ್ಬರು ಗೆಲ್ಬೇಕಾದ್ರೆ ಈ ಒಂದು ಪಂಚಾಯತಿ ಮುಖ್ಯ ಕಾರಣ ಆಗಿರ್ತದೆ. ಆದ್ರೆ ಈ ಒಂದು ಪಂಚಾಯತಿಗೆ ಎಡವಟ್ಟು, ಯಾರು ಬಂದು ಏನ್ ಕೇಳ್ತಾರೋ, ಯಾರು ಬಂದ್ಬಿಟ್ಟು ಏನ್ ಇದು ಮಾಡ್ತಾರೋ ಅನ್ನೋ ಒಂದು ಭಯ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಗ್ರಾಮ ಸಭೆಗಳು ಮಾಡ್ತಾರೆ, ಬಟ್ ಇಲ್ಲಿ ಗೊತ್ತಾಗ ಮಾಡಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಗ್ರಾಮ ಸಭೆಗಳು ಮಾಡಲ್ಲ, ಒಂದು ಗ್ರಾಮ ಸಭೆಗಳಿಗೆ ದಲಿತರಿಗೆ ತಿಳಿಸೋದೇ ಇಲ್ಲ, ಮಾಡೋದೇ ಇಲ್ಲ. ಇವಾಗ ನಾನು ಇಲ್ಲಿದ್ದೀನಿ ಸುಮಾರು ಅಂದ್ರೆ ಒಂದು ಐದು ವರ್ಷ ಆರು ವರ್ಷದ ನಮ್ಗೆ ಎಚ್ಚೆತ್ತು ನಮ್ಗೆ ಇದು ಬಂದ ಮೇಲೆ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಎಲ್ಲಿ ಮಾಡಿದಾರೆ ಅಂತ ಗೊತ್ತಾಗೋದೇ ಇಲ್ಲ. ಯಾವ್ದೋ ಒಂದು ಟೈಮ್ ಟೈಮ್ ಮಾಡ್ತಾರೆ, ಯಾವ್ದಿರೋ ಟೈಮಲ್ಲಿ ಮುಗಿಸ್ಕೊಬಿಡ್ತಾರೆ. ಆ ಒಂದು ಗ್ರಾಮ ಸಭೆಗಳಿಗೆ ದಲಿತರನ್ನ ಇನ್ವೈಟ್ ಮಾಡಬೇಕು. ಇಲ್ಲೊಂದು ಅಂಬೇಡ್ಕರ್ ಯೂತ್ ಸಂಘ ಅಂತಿದೆ, ಅಧ್ಯಕ್ಷರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸೋದೇ ಇಲ್ಲ. ಅವ್ರಿಗೆ ತಿಳಿಸಿದ್ರೆ ಎಲ್ಲ ಮುಖಂಡರಿಗೆ ತಿಳಿಸ್ಬಿಡ್ತಾರೆ, ಬಂದು ಕೇಳ್ಬಿಡ್ತಾರೆ, ಅನುದಾನ ಇದೆ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಷ್ಟೇ ಅಲ್ಲ, ಈ ಒಂದು ಪ್ರತಿಯೊಂದು ಮನೆಯಲ್ಲೂ ಹತ್ತು ಹತ್ತರಿಂದ ಇಪ್ಪತ್ತು ಜನ, ಐದು ಜನ, ಹದಿನೈದು ಜನ ಇರ್ತಾರೆ. ಯುವಕರು ಸುಮಾರು ನೈಂಟಿ ತೊಂಬತ್ತರ ಭಾಗ ಏನೋ ಯುವ ರಾಷ್ಟ್ರ ಅಂತ ನಮ್ಮ ದೇಶನ ಕರೀತಾರೆ. ನಮ್ಮ ಕ್ಷೇತ್ರ ಯುವ ರಾಷ್ಟ್ರ ಯುವ ರಾಷ್ಟ್ರ ಅಂತ ನಾವು ಕರಿಬೋದು, ಅಷ್ಟೊಂದು ಯುವಕರಿದ್ದಾರೆ. ಕೊನೆ ನೂರ ಐವತ್ತು ಜನ ಯುವಕರಿದ್ದಾರೆ. ನಮ್ಮ ಪಂಚಾಯತಿಯಿಂದ ಯಾವುದೇ ರೀತಿ ಅನುದಾನ ಏನಿದೆ ಅವ್ರಿಗೆ ಓದಕ್ಕಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅವ್ರಿಗೆ ಬಂದ್ಬಿಟ್ಟು ಏನು ಇವಾಗ ಆ, ಕ್ರೀಡಾ ಕ್ರೀಡಾ ಕ್ಷೇತ್ರ ಅಂತಿರೋದು, ಆ ಕ್ರೀಡಾ ಕ್ಷೇತ್ರಕ್ಕೂ ಸಂಬಂಧಪಟ್ಟಂಗೆ ಏನೂ ಇಲ್ಲ. ಎಲ್ಲ ಒಂದ್ ಹತ್ರ ಇವಾಗ ಆಟದ ಮೈದಾನ, ಕಳ ಆಗಿರ್ಬೋದು, ಏನೋ ಒಂದಾಗಿರ್ಬೋದು, ಕೊಡ್ಬೇಕಂದ್ರೆ ನಮ್ಮ ಹತ್ರ ಈ ಜಮೀನೇ ಇಲ್ಲ ಅಂತಾರೆ. ಸುಮಾರು ಜಮೀನು ಇರ್ತದೆ, ಗುರುತಿಸಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ನಾವು ದಲಿತರಾಗಿ ಹುಟ್ಟಿರೋದೇ ನಮ್ಮ ಕ್ಷೇತ್ರದಲ್ಲಿ ಅನ್ಯಾಯ, ಎಲ್ಲಿ ಇದು ಮಾಡ್ಬಿಡ್ತಾರ ಅಂತ ಆತ್ಮೀಯ ಅಧಿಕ ಪದಾಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಗೆ ಇಲ್ಲಿ ಹೋರಾಟ ನಡೀಬಾರ್ದು, ಇಲ್ಲಿ ನಾವೇನು ಸಂಘಟನೆಯವ್ರು ಬರಬಾರ್ದು, ನಾವು ಗ್ರಾಮಸ್ಥರು ಒಂದುಗೂಡಬಾರ್ದು ಅಂತ ನೀವೇನಾದ್ರು ಮನಸ್ಸಲ್ಲಿ ಇಕ್ಕೋಬೇಕಾದ್ರೆ ಸರಿಯಾದ ಕಾರ್ಯಕ್ರಮಗಳ ಅನುದಾನ ಅನುದಾನ ಅನುದಾನಗಳನ್ನ ಯೋಜನೆಗಳನ್ನ ಹಾಕಿ ಇವಾಗ ಏನಿದ್ದಾರೆ ಪರಿಶಿಷ್ಟ ಜಾತಿ ಪಂಗಡ ಜನರಿಗೆ ಈ ಊರಿನ ಮುಖಾಂತರ ಅಷ್ಟೇ ಅಲ್ಲ, ಮುಖ್ಯವಾಗಿ ಚರಂಡಿಗಳು. ದಯವಿಟ್ಟು ಇವಾಗ ಮೀಡಿಯಾದವ್ರು ನೀವು ನೋಡ್ಬೇಕು, ನಾವೆಲ್ಲ ಪ್ರತಿಯೊಂದು ಚರಂಡಿ ಹೋಗ್ಲಿ ಫಸ್ಟ್ ಇಂದ ಲಾಸ್ಟ್ ವರ್ಗು ಯಾವ ಚರಂಡಿ ಕರೆಕ್ಟ್ ಆಗಿದ್ರೆ ನಾವು ಚರಂಡಿಗಳ ಬಗ್ಗೆ ಮಾತಾಡೋದೇ ಇಲ್ಲ. ಪ್ರತಿಯೊಂದು ಚರಂಡಿನ ಹೋಗಿ ನೀರು ಅಲ್ಲೇ ನಿಂತಿರುತ್ತೆ, ಯಾವುದೇ ರೀತಿಯಾಗಿ ಕ್ಲೀನ್ ಆಗಿರಲ್ಲ. ಯೋಜನೆಗಳಾಗಿರ್ಬೋದು, ಅನುದಾನಗಳಾಗಿರ್ಬೋದು, ಲಕ್ಷಾನುಗಟ್ಟಲೆ ಬಿಡುಗಡೆ ಆಗಿರುತ್ತೆ. ದಯವಿಟ್ಟು ನೀವು ಒಂದ್ಸರಿ ಹೋಗ್ಬಿಟ್ಟು ಚರಂಡಿಗಳು ನೋಡ್ಕೊಂಡು ಹೋಗ್ಬೇಕಂತ ನನ್ನ ಮನವಿ.